ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ನಾನು ಈ ದಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕಿಯರ ವಿದ್ಯಾರ್ಥಿ ನಿಲಯ ಸಿರ್ಸಿಗೆ ಬಂದಿದ್ದೆ. ತಮ್ಮೆಲ್ಲರಿಗೆ ಈಗಾಗಲೇ ಗೊತ್ತಿದೆ, ಕರ್ನಾಟಕದಲ್ಲಿ ಕರ್ನಾಟಕ ರಾಜ್ಯ ಮಕ್ಕಳ ರಕ್ಷಣಾ ನೀತಿ ಎರಡು ಸಾವಿರದ ಹದಿನಾರು ಪೂರ್ಣ ಪ್ರಮಾಣದಲ್ಲಿ ಶೈಕ್ಷಣಿಕ ದೃಷ್ಟಿಯಿಂದ ಮಕ್ಕಳನ್ನು ಇಟ್ಟುಕೊಂಡಿರುವ ಎಲ್ಲ ಶೈಕ್ಷಣಿಕ ಸಂಸ್ಥೆಗಳಲ್ಲೂ ಕಡ್ಡಾಯವಾಗಿ ಅನುಷ್ಠಾನ ಆಗಬೇಕು ಅಂತ ಈಗಾಗಲೇ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಮತ್ತು ಆಯಾ ಜಿಲ್ಲಾ ಮಟ್ಟದ ಮಕ್ಕಳ ಆ, ಒಂದು ರಕ್ಷಣಾ ಘಟಕದವರು ತರಬೇತಿಯನ್ನು ಕೊಟ್ಟಿದ್ದಾರೆ. ನೋಡಿ, ಈ ಹಾಸ್ಟೆಲಿಗೆ ಬಂದಾಗ ತಾವುಗಳು ಏನೇನು ಗಮನಿಸಬೇಕು ಅನ್ನೋದಕ್ಕೆ, ಒಂದನೇದು, ಈ ಪಾಲಿಸಿಯ ಮೊದಲ ಹಂತ ಪ್ರತಿ ಶೈಕ್ಷಣಿಕ ಸಂಸ್ಥೆಯಲ್ಲೂ ಕೂಡ ತನ್ನದೇ ಆದಂಥ ಮಕ್ಕಳ ರಕ್ಷಣಾ ನೀತಿಯನ್ನು ಅನುಸರ ಮಾಡ್ಕೋಬೇಕು ಅಂತಿದೆ. ನೋಡಿ, ಈ ಹಾಸ್ಟೆಲಲ್ಲಿ ಮಾಡಿದ್ದಾರೆ. ಅದರ ನೀತಿ, ಅದರ ಪರಿಚಯ ಮತ್ತು ಅದರ ದೃಷ್ಟಿಕೋನ ಮತ್ತು ಆ, ಈ ನಮ್ಮ ನೀತಿಯ ಒಂದು ಧ್ಯೇಯ ಏನು, ಫಂಡಮೆಂಟಲ್ ಪ್ರಿನ್ಸಿಪಲ್ಸ್ ಏನು ಮತ್ತು ಪ್ರಮುಖ ಉದ್ದೇಶ, ಆಬ್ಜೆಕ್ಟಿವ್ಸ್ಗಳೇನು ಅಂತಿದೆ ಮತ್ತು ಇದ್ರ ವ್ಯಾಪ್ತಿ ಯಾರಿಗೆಲ್ಲ ಅನ್ವಯಿಸುತ್ತೆ ಅನ್ನೋದು. ಇದಿಷ್ಟು ಕನಿಷ್ಠ ಐದು ಪುಟಗಳ ರಕ್ಷಣಾ ನೀತಿಯನ್ನು ತಾವು ಮಾಡ್ಕೋಬೇಕಾಗತ್ತೆ. ಇಲ್ಲಿ ಮಾಡಿದ್ದಾರೆ. ಅದಾದಮೇಲೆ ಇಲ್ಲಿ ಯಾರೆಲ್ಲ ಕಮಿಟಿ ಮಾಡಬೇಕು ಅಂತಿದೆ. ತಾವು ನೋಡಿ, ಇಲ್ಲಿ ಕಮಿಟಿ ಮಾಡ್ಕೊಂಡಿದ್ದಾರೆ. ಇದ್ರ ವಿದ್ಯಾರ್ಥಿ ಪ್ರತಿನಿಧಿಗಳು ಕೂಡ ಇರ್ತಾರೆ. ಅದರಲ್ಲಿ ಒಬ್ಬರನ್ನ ಮಕ್ಕಳ ರಕ್ಷಣಾಧಿಕಾರಿ ಅಂತ ಮಾಡಬೇಕು. ನೋಡಿ, ಇಲ್ಲಿ ರಕ್ಷಣಾಧಿಕಾರಿ ಮಾಡಿದ್ದಾರೆ. ಇವರು ಈ ಎಲ್ಲ ಕಡತಗಳನ್ನು ನಿರ್ವಹಿಸಬೇಕಾಗತ್ತೆ. ಇದನ್ನು ಆದಮೇಲೆ ಈ ಥರದೊಂದು ನಡಾವಳಿ ಪುಸ್ತಕವನ್ನು ನೀವು ಮೇಂಟೈನ್ ಮಾಡಬೇಕು. ಆ ನಡಾವಳಿ ಪುಸ್ತಕವನ್ನು ಪ್ರತಿ ಮೂರು ತಿಂಗಳಿಗೊಮ್ಮೆ ಈ ರೀತಿಯ ಒಂದು ಮಕ್ಕಳ ಆ, ರಕ್ಷಣಾ ಸಮಿತಿಯ ಸಭೆ ನಡೆಸಿ ಅದರ ದಾಖಲೆಯನ್ನು ಮಾಡಬೇಕಾಗತ್ತೆ. ಇದು ನಮ್ಮ ಆ, ಮ್- ಏನು ಪಾಲಿಸಿಯಲ್ಲಿ ಹೇಳುವಂಥ ಒಂದು ಪ್ರೊಸೀಜರ್. ಅದಾದಮೇಲೆ ಅದರ ಡಾಕ್ಯುಮೆಂಟೇಷನ್ ಮಾಡಿಕೊಂಡು ನೀವು ಆ, ಈ ರೀತಿಯಾದಂಥ ಒಂದು ಸಭೆಗಳನ್ನು ನಿರ್ವಹಿಸಿ ಅದರ ಕಡತವನ್ನು ನಿರ್ವಹಿಸಬೇಕಾಗುತ್ತೆ. ಇದು ಮೊದಲ ಭಾಗ. ಮಕ್ಕಳ ರಕ್ಷಣಾ ನೀತಿ ಮಾಡ್ಕೋಬೇಕು ಮತ್ತು ಮಕ್ಕಳ ರಕ್ಷಣಾ ಸಮಿತಿ ಮಾಡ್ಕೋಬೇಕು ಎರಡನೇದು. ಇದಾದಮೇಲೆ ಸಿಬ್ಬಂದಿಗಳಿಂದ ಬದ್ಧತಾ ಸ್ವೀಕಾರ ಪ್ರಮಾಣ ಪತ್ರವನ್ನು ಪಡ್ಕೋಬೇಕು ಅಂತ ಪಾಲಿಸಿ ಹೇಳುತ್ತೆ. ಇದು ನಿಮ್ಮ ಸಂಸ್ಥೆಯಲ್ಲಿರುವ ಎಲ್ಲ ಸಿಬ್ಬಂದಿಗಳಿಂದ ಕಡ್ಡಾಯವಾಗಿ, ನೋಡಿ, ಮೂರು ಪುಟಗಳ ಬದ್ಧತಾ ಸ್ವೀಕಾರ ಪತ್ರ ಇರುತ್ತೆ. ಕೊನೆಯ ಪುಟದಲ್ಲಿ ಸೈನ್ ತಗೋಬೇಕು. ಇದು ಎರಡು ವರ್ಷಕ್ಕೆ ಮಾತ್ರ ವ್ಯಾಲಿಡ್ ಇರುತ್ತೆ. ಹಾಗಾಗಿ ಈ ಒಂದು ಪ್ರೊಸೀಜರ್ನ ನೀವು ಎಲ್ಲ ಸಿಬ್ಬಂದಿಗಳಿದ್ದಾರೆ ಅವರಿಂದ ತಗೋಬೇಕು. ಎರಡು ವರ್ಷ ಆದಮೇಲೆ ಬದಲಾವಣೆ ಮಾಡಬೇಕು. ಅದಾದಮೇಲೆ ಮಕ್ಕಳಿಂದ ವಿದ್ಯಾ ಏನು ಮಾಡಬೇಕು, ಇದನ್ನು ಭದ್ರತಾ ಸ್ವೀಕಾರ ಪ್ರಮಾಣ ಪತ್ರವನ್ನು ಸ್ವೀಕರಿಸಬೇಕು. ನೋಡಿ, ಇಲ್ಲಿ ಇವ್ರಿಗೆ ಎರಡು ಪೇಜ್ ಇರುತ್ತೆ. ಇದನ್ನು ಎರಡು ಕಾಪಿ ಪ್ರಿಂಟ್ ತಗೋಬೇಕು. ಎರಡು ಕಾಪಿಯನ್ನು ವಿದ್ಯಾರ್ಥಿ ಕೊಟ್ಟು, ಒಂದು ಕಾಪಿ ಅವರ ಪೋಷಕರು ಮತ್ತು ಅವರು ಸೈನ್ ತಗೊಂಡು ಒಂದು ಕಾಪಿ ಅವ್ರು ಇಟ್ಕೋಬೇಕು, ಒಂದು ಕಾಪಿಯನ್ನು ನೀವು ತರಿಸಿಟ್ಕೋಬೇಕು. ಅಂದರೆ ಮಕ್ಕಳಿಗೆ ಏನು ಹಕ್ಕುಗಳಿದೆ ಮತ್ತು ಮಕ್ಕಳ ರಕ್ಷಣಾ ಸಮಿತಿ ಬರೀ ನಮಗೆ ಗೊತ್ತಿದ್ರೆ ಸಾಲದು, ಈ ನಮ್ಮಲ್ಲಿ ಏನು ಪಾಲಿಸಿ ಇದೆ ಅನ್ನೋದು ಮಕ್ಕಳಿಗೂ ಕೂಡ ಗೊತ್ತಿರಬೇಕು ಮತ್ತು ಅವ್ರಿಗೂ ತಂದೆ ತಾಯಿ ಕೂಡ ಇದ್ರ ಬಗ್ಗೆ ಅರಿವಿರಬೇಕು ಅನ್ನೋ ಕಾರಣಕ್ಕೆ ಇದನ್ನು ಮೇಂಟೈನ್ ಮಾಡಬೇಕು. ಇನ್ನು ನಮ್ಮ ಪಾಲಿಸಿಯಲ್ಲಿ ಹೇಳಿರೋ ಪ್ರಕಾರ ಮ- ಪ್ರತಿಯೊಂದು ಶೈಕ್ಷಣಿಕ ಸಂಸ್ಥೆಯಲ್ಲೂ ಕೂಡ ಮಕ್ಕಳ ಸಲಹಾ ಪೆಟ್ಟಿಗೆಯನ್ನು ಇಡಬೇಕು. ಆ ಸಲಹಾ ಪೆಟ್ಟಿಗೆಗೆ ಬರುವಂಥದ್ದನ್ನು ನೀವು ಏನು ಮಾಡಬೇಕು, ದೂರುಗಳನ್ನು ಇದರಲ್ಲಿ ರಿಜಿಸ್ಟ್ರ್ ಮಾಡಿ ನೋಟ್ ಮಾಡಿಕೊಂಡು ಆ ಸಲಹಾ ಪೆಟ್ಟಿಗೆಯನ್ನು ಓಪನ್ ಯಾವಾಗ ಮಾಡಬೇಕು ಅಂದರೆ ಮಕ್ಕಳ ರಕ್ಷಣಾ ಸಮಿತಿ ಅದನ್ನು ಓಪನ್ ಮಾಡಬೇಕು. ಅದನ್ನು ಮಕ್ಕಳ ರಕ್ಷಣಾ ಸಮಿತಿಯ ಒಂದು ಮಗು ಹಾಗೂ ರ ಮಕ್ಕಳ ರಕ್ಷಣಾಧಿಕಾರಿ ಯಾರಿರ್ತಾರೆ ಅವರು ಅವರಿಬ್ಬರ ಸಮ್ಮುಖದಲ್ಲಿ ಆ ಚೀಟಿಯನ್ನು ಓಪನ್ ಮಾಡಿ ಇದರಲ್ಲಿ ಈ ಪುಸ್ತಕದಲ್ಲಿ ದಾಖಲು ಮಾಡಬೇಕು. ಈ ದಾಖಲು ಮಾಡಿದ ಒಂದಕ್ಕೆ ಸೂಕ್ತ ಕ್ರಮ ತೆಗೆದುಕೊಂಡು ನಡಾವಳಿಯನ್ನು ಮೇಂಟೈನ್ ಮಾಡಬೇಕಾಗುತ್ತೆ. ಈಗ ನಾನು ಈ ಪು ಬೇರೆ ಎಲ್ಲ ಪುಸ್ತಕ ಫೈಲ್ಗಳನ್ನು ತೋರಿಸ್ದೆ, ಆದರೆ ಈ ಫೈಲನ್ನು ನಾನು ನಿಮಗೆ ಒಳಗಡೆ ತೋರಿಸಲ್ಲ. ಕಾರಣ ಏನಂದರೆ ಅಲ್ಲಿ ಮಕ್ಕಳ ಹೆಸರು ಬರೆದಿರಬಹುದು. ಆ ಕಾನ್ಫಿಡೆನ್ಷಿಯಾಲಿಟಿಯನ್ನು ಯಾರೂ ಕೂಡ ಬ್ರೇಕ್ ಮಾಡಬಾರ್ದು, ಯಾರಿಗೂ ಕೂಡ ಅದನ್ನು ತೋರಿಸ್ಬಾರ್ದು, ಅದನ್ನು ಕಾನ್ಫಿಡೆನ್ಷಿಯಲಾಗಿ ಇಟ್ಕೋಬೇಕು ಅನ್ನೋ ಕಾರಣಕ್ಕೆ ಈ ಥರದ್ದೊಂದು ನಡಾವಳಿ ಪುಸ್ತಕವನ್ನು ಕೂಡ ಇಡಬೇಕಾಗತ್ತೆ. ಇನ್ನಿದು ಈ ಪಾಲಿಸಿಗೆ ಇನ್ನೊಂದು ಮಕ್ಕಳ ಏನು ಸಹಾಯವಾಣಿ ಸಂಖ್ಯೆಯನ್ನು ಶಾಶ್ವತ ಫಲಕದಲ್ಲಿ ಪ್ರಿಂಟ್ ಆಗಬೇಕು. ಇತ್ತೀಚೆಗೆ ಕೇಂದ್ರ ಸರ್ಕಾರ ಕಳೆದ ಎರಡು ತಿಂಗಳಿಂದ ಹೊಸ ಒಂದು ಏನು ಲೋಗೋವನ್ನು ಕೊಟ್ಟಿದೆ. ಅದನ್ನು ಎಲ್ಲ ಶೈಕ್ಷಣಿಕ ಸಂಸ್ಥೆಗಳಲ್ಲೂ ಕೂಡ ಕಡ್ಡಾಯವಾಗಿ ಶಾಶ್ವತ ಫಲಕದಲ್ಲಿ ಪ್ರಿಂಟ್ ಮಾಡಬೇಕು ಅಂತಿದೆ. ದಯವಿಟ್ಟು ಈಗಾಗಲೇ ಮಾನ್ಯ ಉಚ್ಚ ನ್ಯಾಯಾಲಯ ಕೂಡ ಈ ಬಗ್ಗೆ ಗಂಭೀರವಾದಂಥ ಕ್ರಮ ತೆಗೆದುಕೊಳ್ಬೇಕು ಅಂತ ಎಲ್ಲ ಸಂಬಂಧಪಟ್ಟ ಸರ್ಕಾರದ ಉನ್ನತಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ತಾವೆಲ್ಲರೂ ಕೂಡ ಈ ಪ್ರಕ್ರಿಯೆಯನ್ನು ಫಾಲೋ ಮಾಡಬೇಕು ಅಂತ ನಾನು ಕೋರ್ತೇನೆ. ಧನ್ಯವಾದ.